ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ನಾವು ಇಂದು ಬಾಬೂಜಿ ಮಹಾರಾಜರ Sathyodaya ಎನ್ನುವ ಪುಸ್ತಕದ ಆಧ್ಯಾತ್ಮಿಕ ತರಬೇತಿ ಎನ್ನುವ ಅಧ್ಯಾಯದ ಮತ್ತಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಅನೇಕ ಜನರಿಗೆ ಒಂದಿಲ್ಲೊಂದು ರೀತಿಯಲ್ಲಿ ದೇವರ ಕಡೆಗೆ ಸ್ವಾಭಾವಿಕವಾದ ಒಲವು ಇದ್ದೇ ಇರುವುದಾದರೂ ಆತನನ್ನು ಸಾಕ್ಷಾತ್ಕರಿಸಿಕೊಳ್ಳುವುದರಲ್ಲಿ ಯಶಸ್ವಿಯಾದವರು ವಿರಳ. ಇದಕ್ಕೆ ಕಾರಣವೆಂದರೆ ದೋಷಯುಕ್ತ ಮಾರ್ಗದರ್ಶನ ಮತ್ತು ತಪ್ಪು ತರಬೇತಿ. ಇದು ಮನುಷ್ಯನನ್ನು ನಿಜವಾದ ದಾರಿಯಿಂದ ದೂರ ಒಯ್ಯುತ್ತದೆ. ಅದರ ಪರಿಣಾಮವಾಗಿ ಆತನು ಕೊನೆಯವರೆಗೂ ಭ್ರಷ್ಟನಾಗುತ್ತಾನೆ. ಈಗ ಸಾಮಾನ್ಯ ಶಕ್ತಿಯ ಮನುಷ್ಯನಿಗೆ ತನ್ನ ತರಬೇತಿಯು ಸರಿಯಾದ ದಾರಿಯಲ್ಲಿ ಸಾಗಿದೆಯೋ ಇಲ್ಲವೋ ಎಂಬುದನ್ನು ನಿರ್ಣಯಿಸುವುದು ಸಾಕಷ್ಟು ಕಠಿಣ ಕೆಲಸವಾಗಿದೆ. ಒಬ್ಬ ಮನುಷ್ಯನು ತಾನು ಯಾರನ್ನು ಗುರುವೆಂದು ಸ್ವೀಕರಿಸುವನೋ ಆತನ ಉಪದೇಶಗಳನ್ನು ವಿವೇಚನೆಯಿಲ್ಲದೆ ಅನುಸರಿಸುತ್ತಾ ಆತನು ಹೇಳಿದಂತೆ ಸಾಧನೆ ಮಾಡುತ್ತಾ ಹೋಗುವನು. ತಾನು ಸರಿಯಾದ ದಾರಿಗುಂಟ ನಡೆಸಲ್ಪಡುತ್ತಿರುವೆನೋ ಇಲ್ಲವೆಂದು ನಿರ್ಣಯಿಸುವುದು ಆತನಿಗೆ ಕಠಿಣವಾಗುವುದು. ಸಾಕ್ಷಾತ್ಕಾರದ ಬಗ್ಗೆ ತೀರ ಅಜ್ಞರಾಗಿದ್ದ ಜನರ ಮುಂದೆ ಇದೊಂದು ದೊಡ್ಡ ಸಮಸ್ಯೆಯೇ ಆಗಿದೆ. ಅನೇಕ ಧರ್ಮಗುರುಗಳು ನಿಮಗೆ ಬೆಳ್ಳುಳ್ಳಿ, ನೀರುಳ್ಳಿ ಅಥವಾ ಗಜ್ಜರೆಯನ್ನು ತಿನ್ನಬೇಡಿರೆಂದು ಹೇಳುತ್ತಾ ಹಲವು ನಿರರ್ಥಕ ಸಾಧನೆಗಳನ್ನಾಗಲಿ ನೂರಾರು ಇಂಥ ಕ್ಷುಲ್ಲಕ ಸಂಗತಿಗಳನ್ನಾಗಲಿ ಅನುಸರಿಸಲು ಹೇಳುತ್ತಿರುವುದನ್ನು ನೀವು ಕಾಣುವಿರಿ. ಅವು ನಿಮ್ಮನ್ನು ಸತ್ಯದ ಸಮೀಪಕ್ಕೆ ಎಂದಿಗೂ ಒಂದು ಹೆಜ್ಜೆಯಾದರೂ ಮುಂದೆ ಒಯ್ಯಲಾರವು. ಇದು ತರಬೇತಿಯೇ ಅಲ್ಲ. ಇಂತಹ ಗುರುಗಳು ನಿಜವಾಗಿಯೂ ತಮ್ಮನ್ನು ತಮ್ಮ ಹತ್ತಿರ ಕಲಿಯುವವರನ್ನು ಮೋಸಗೊಳಿಸುತ್ತಿದ್ದಾರೆ. ನಿಮ್ಮ ಸಾಧನೆಯ ಸಹಜ ಪರಿಣಾಮವಾಗಿ ಆಂತರಿಕ ಶಾಂತಿ, ಮಾನಸಿಕ ಸಮಾಧಾನ, ಸರಳತೆ ಮತ್ತು ಲಘುತ್ವಗಳು ಉಂಟಾಗದಿದ್ದರೆ ನೀವು ತಪ್ಪು ದಾರಿಯನ್ನು ಹಿಡಿದಿರುವಿರೆಂದು, ನಿಮ್ಮ ತರಬೇತಿಯು ದೋಷಯುಕ್ತವಾಗಿದೆ ಎಂದು ನೀವು ನಿಶ್ಚಿತವಾಗಿ ತಿಳಿಯಿರಿ. ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಬಹಳಷ್ಟು ಜನರು ಒಂದಿಲ್ಲ ಒಂದು ರೀತಿಯೊಳಗೆ ದೇವರ ಕಡೆಗೆ ಸ್ವಾಭಾವಿಕವಾಗಿ ಒಲವು ಇದ್ದೇ ಇರುವಂಥವರಾಗಿರ್ತಾರೆ. ಅಷ್ಟೇ ಅಲ್ಲದೆ ಭಗವಂತನನ್ನು ಸಾಕ್ಷಾತ್ಕಾರ ಪಡ್ಕೊಳ್ಳಿಕ್ಕೆ ಯಶಸ್ವಿಯಾದವರು ಈ ದಿಕ್ಕಿನಲ್ಲಿ ಬಹಳ ವಿರಳವಾಗಿದ್ದಾರೆ. ಇದಕ್ಕೆ ಕಾರಣ ಏನು ಅಂದರೆ ದೋಷಯುಕ್ತವಾದಂತಹ ಮಾರ್ಗದರ್ಶನ ಮತ್ತು ತಪ್ಪು ತರಬೇತಿ. ಇದು ಮನುಷ್ಯನನ್ನು ನಿಜವಾದಂತಹ ದಾರಿಯಿಂದ ಭಾಳ ದೂರ ಒಯ್ಯುತ್ತದೆ. ಅದರ ಪರಿಣಾಮ ಆಗಿ ಏನು ಅಂದರೆ ಆತ ಕೊನೆಯವರೆಗೂ ಭ್ರಷ್ಟನಾಗಿಯೇ ಉಳಿದು ಬಿಡ್ತಾನೆ. ಆತ ಭಗವಂತನನ್ನು ಪಡ್ಕೊಳ್ಳಿಕ್ಕೆ ಸಾಧ್ಯನೇ ಆಗೋದಿಲ್ಲ.
ಈಗ ಸಾಮಾನ್ಯ ಒಂದು ಶಕ್ತಿಯ ಮನುಷ್ಯ ಇರ್ತಾನೆ, ಅಂದರೆ ಸಾಮಾನ್ಯವಾಗಿರುವಂಥ ಮನುಷ್ಯ, ಆತನ ತನ್ನ ತರಬೇತಿ ಸರಿಯಾದ ದಾರಿ ಒಳಗೆ ಸಾಗ್ತಾ ಇದೆಯೋ ಇಲ್ಲೋ ಅಂತ ಹೇಳಿ ನಿರ್ಣಯಿಸಲಿಕ್ಕೆ ಅವನಿಗೆ ಬಹಳ ಕಷ್ಟ ಆಗ್ತದೆ. ಅದು ಕಠಿಣವಾದಂಥ ಒಂದು ಕೆಲಸ. ಯಾಕೆಂದರೆ ಒಬ್ಬ ಮನುಷ್ಯನು ತಾನು ಯಾರನ್ನು ಗುರು ಅಂತ ಹೇಳಿ ಸ್ವೀಕರಿಸ್ತಾನೋ ಆತನ ಉಪದೇಶಗಳನ್ನು ವಿವೇಚನೆ ಇಲ್ಲದೆ ಅನುಸರಿಸ್ತಾ ಹೋಗ್ಬಿಡ್ತಾನೆ. ಗುರು ಏನು ಹೇಳಿದರೆ ಅದನ್ನು ಮಾಡೋದು. ಆದರೆ ತಾನು ಸರಿಯಾದಂಥ ದಾರಿಗುಂಟ ಹೋಗ್ತಾ ಇದ್ದೀನಿ ಇಲ್ಲ ಅಂಥೇಳಿ ಅವನಿಗೆ ನಿರ್ಣಯ ಮಾಡೋದು ಭಾಳ ಕಷ್ಟ ಆಗ್ಬಿಡ್ತದೆ. ಯಾಕೆಂತಂದರೆ ಅದನ್ನು ಕುರುಡು ನಂಬಿಕೆ ಅಂತಾರೆ. ಅದನ್ನು ಗುರು ಏನು ಹೇಳಿದರೆ ಅದನ್ನು ಮಾಡ್ಕೋತಾ ಹೋಗ್ಬಿಡೋದು. ಅದು ಸರಿಯಾದ ದಾರಿ ಇದೆಯಾ ಇಲ್ಲ, ನಾನು ಸರಿ ಸಾಕ್ತಾ ಇದ್ದೀನೇ ಇಲ್ಲ ಅಂತೇಳಿ ಅನ್ನೋ ವಿವೇಚನೆನೇ ಕಳ್ಕೊಂಡ್ಬಿಟ್ಟಿರ್ತಾನೆ ಮನುಷ್ಯ. ಅದಕ್ಕೆ ಅನೇಕರಾದಂತಹ ಧರ್ಮಗುರುಗಳು ಏನಂದರೆ ಸಾಮಾನ್ಯವಾಗಿ ಏನು ಹೇಳ್ತಾರೆ ಅಂದರೆ, ಬೆಳ್ಳುಳ್ಳಿ ತಿನ್ನಬೇಡ್ರಿ, ಈರುಳ್ಳಿ ತಿನ್ನಬೇಡ್ರಿ, ಗಜ್ಜರಿ ತಿನ್ನಬೇಡ್ರಿ ಅಂತ ಹೇಳ್ಬೋದು. ಆದರೆ ಇಂಥವು ಯಾವುದು ಮಾಡಿದರೂ ಕೂಡ ಇದೆಲ್ಲ ಕ್ಷುಲ್ಲಕ ಸಂಗತಿಗಳು, ಇದು ನಿರರ್ಥಕವಾದಂತಹ ಸಾಧನೆಗಳು. ಮಾಡಿದರೂ ಕೂಡ, ಇದನ್ನು ಅನುಸರಿಸಿದರೂ ಕೂಡ ನಮ್ಮನ್ನು ಸತ್ಯದ ಸಮೀಪಕ್ಕೆ ಒಂದು ಹೆಜ್ಜೆ ಕೂಡ ಇದು ಕರ್ಕೊಂಡು ಹೋಗಲ್ಲ ಅಂತ ಖಂಡಿತವಾಗಿ ಬಾಬೂಜಿ ಮಹಾರಾಜರು ಹೇಳಿಬಿಟ್ಟಿದ್ದಾರೆ. ಅಷ್ಟೇ ಅಲ್ಲದೆ ಸಾಕ್ಷಾತ್ಕಾರದ ಬಗ್ಗೆ ಏನು ತಿಳಿದಿರಲ್ಲ ಜನರಿಗೆ, ಅವರನ್ನು ಈ ರೀತಿಯೆಲ್ಲ ಹೇಳಿ ಅವರನ್ನು ತಾವು ತಮ್ಮನ್ನೇ ಮೋಸಗೊಳಿಸ್ಕೊಳ್ಳೋದಲ್ಲದೆ ಗುರುಗಳು ಅಂಥ ಜನತೆಯನ್ನು ಕೂಡ ಮೋಸ ಮಾಡ್ತಾ ಇದ್ದಾರೆ. ಅದಕ್ಕೆ ನಮ್ಮ ಸಾಧನೆ ಸಹಜವಾದಂಥ ಪರಿಣಾಮ ಏನಾಗಿರಬೇಕು ಅಂದರೆ, ನಾವು ಸರಿಯಾದಂಥ ಹಾದಿಯಲ್ಲಿ ನಡೀತಾ ಇದ್ದೀವಿ ಅಂದರೆ ಏನಾಗಿರಬೇಕು ಅಂದರೆ, ನಮ್ಮ ಆಂತರಿಕ ಶಾಂತಿ ಅನ್ನೋದು ನೆಲೆಸಿರಬೇಕು, ಮಾನಸಿಕ ಸಮಾಧಾನ ಇರಬೇಕು, ಸರಳತೆ ಮತ್ತು ಲಘುತ್ವಗಳು ಉಂಟಾಗದಿದ್ದರೆ ನಾವು ತಪ್ಪು ಹಾದಿ ಹಿಡಿತಾ ಇದ್ದೀವಿ ಅಂತ ಅರ್ಥ. ನಮ್ಮ ತರಬೇತಿ ದೋಷಯುಕ್ತವಾಗಿದೆ ಅಂತ ಅರ್ಥ. ಅಂದರೆ ನಾವು ನಿಜವಾದಂತಹ ಸರಿಯಾದಂತಹ ಮಾರ್ಗವನ್ನು ಹಿಡಿದು ಮುನ್ನಡೀತಾ ಇದ್ದೀವಿ ಅಂತಂತಂದರೆ ಆಂತರಿಕವಾದಂತಹ ಶಾಂತಿ, ನೆಮ್ಮದಿ, ಸರಳತೆ, ಸಮಾಧಾನ ಎಲ್ಲನೂ ಆದಷ್ಟಕ್ಕದೇ ಸ್ವಾಭಾವಿಕವಾಗಿ ಬರ್ತಾ ಹೋಗುತ್ತೆ. ಹಾಗಾಗಿಲ್ಲ, ಯಾವುದೇ ಒಂದು ನಾವು ಮಾರ್ಗವನ್ನು ಅನುಸರಿಸ್ತಾ ಇದ್ದರೆ ಆ ರೀತಿ ಆಗಿಲ್ಲ ನಮಗೆ ಅಂದರೆ ಅದು ವ್ಯರ್ಥ, ವ್ಯರ್ಥ ಸಮಯ ನಾವು ಕಳೀತಾ ಇದ್ದೇವೆ ಅಂಥೇಳಿ ಅರ್ಥ. ಇಂದು ಬಹುಜನ ಗುರುಗಳು ಅನುಸರಿಸಿರುವ ಆಧ್ಯಾತ್ಮಿಕ ತರಬೇತಿಯ ಪದ್ಧತಿಗಳು ನಿಷ್ಠೂರವಾದ ನಿಯಮಗಳ ಮೇಲೆ ನಿಂತಿವೆ. ಆದ ಕಾರಣ ನಮ್ಮ ಪ್ರಾಪಂಚಿಕ ಜೀವನಕ್ಕೆ ಹೊಂದಿಕೆಯಾಗುವುದಿಲ್ಲ. ಆದುದರಿಂದ ಸಾಂಸಾರಿಕ ಜೀವನವನ್ನು ಸಾಗಿಸುವವರಿಗೆ ಅವು ಬಹುಶಃ ಅವ್ಯವಹಾರ್ಯವಾಗಿ ತೋರುವುದು.
ಸಾಮಾನ್ಯವಾಗಿ ಗುರುಗಳು ಜನರಿಗೆ ಪ್ರಾಪಂಚಿಕ ವ್ಯವಹಾರಗಳೊಂದಿಗೆ ಸಂಬಂಧ ಪಡೆದ ಜೀವನವನ್ನು ಸಾಗಿಸುವುದರ ಮೂಲಕ ಸಂಯಮವನ್ನು ಸಾಧಿಸುವಂತೆಯೂ ಗಂಟೆಗಳ ಗಟ್ಟಲೆ ಭಕ್ತಿಯನ್ನಾಚರಿಸುವಂತೆಯೂ ಪ್ರೋತ್ಸಾಹಿಸುವರು. ಈ ರೀತಿಯ ತರಬೇತಿಯು ಪ್ರಪಂಚದ ಬಂಧನಗಳಿಂದ ದೂರವಿರಲು ಸಾಧ್ಯವಾಗದ ಇಲ್ಲವೇ ಭಕ್ತಿಪರ ಅಭ್ಯಾಸಗಳಿಗೆ ಇಷ್ಟು ಸಮಯವನ್ನು ಕೊಡಲಾರದ ಸಾಮಾನ್ಯ ಜನರಿಗಾಗಿ ಅಲ್ಲವೆಂಬುದು ಸ್ಪಷ್ಟವಾಗಿದೆ. ಇದೇ ಕಾರಣದಿಂದ ಅವರ ಉಪದೇಶಗಳು ಇಷ್ಟ ಪರಿಣಾಮವನ್ನು ಉಂಟು ಮಾಡಲಾರವು ಮತ್ತು ಜನರನ್ನು ರೂಪಿಸಲು ಅವರು ಎಷ್ಟು ಪ್ರಯತ್ನ ಮಾಡಿದರೂ ಯಶಸ್ವಿಯಾಗಲಾರದು. ವಸ್ತುಸ್ಥಿತಿ ಏನೆಂದರೆ ಅವರು ಹೆಚ್ಚಾಗಿ ಶುಷ್ಕ ಪಂಡಿತರೇ ಹೊರತು ಅನುಭವಿಕರಲ್ಲ. ಮೋಕ್ಷದ ಸಲುವಾಗಿ ಪ್ರಪಂಚವನ್ನೇ ತ್ಯಜಿಸಲು ಜನತೆಗೆ ಎಂದಾದರೂ ಸಾಧ್ಯವಿದೆಯೇ? ಸರ್ವಥಾ ಇಲ್ಲ. ಹಾಗಾದರೆ ಜನಸಾಮಾನ್ಯರು ಅವರ ಉಪದೇಶದಿಂದ ಯಾವ ಲಾಭವನ್ನು ಪಡೆಯುವರು? ಕೆಲವರಂತೂ ಗೃಹಸ್ಥ ಜೀವನದಲ್ಲಿ ಆಧ್ಯಾತ್ಮಿಕ ಉಚ್ಚ ಸಿದ್ಧಿಗಳು ಸಾಧ್ಯವಿಲ್ಲವೆಂಬ ತಮ್ಮ ವಿಚಾರವನ್ನು ಧೈರ್ಯದಿಂದ ಘೋಷಿಸುವರು. ಇದರ ಅರ್ಥವಿಷ್ಟೇ, ಜನಸಾಮಾನ್ಯರಿಗೆ ಹಲವಾರು ಬಾರಿ ಗಂಗೆಯಲ್ಲಿ ಸ್ನಾನ ಮಾಡುವುದು, ಮೀನುಗಳಿಗೆ ಹಿಟ್ಟಿನ ಗುಳಿಗೆಗಳನ್ನು ತಿನ್ನಲು ಹಾಕುವುದು, ಮತ್ತೆ ಮತ್ತೆ ಶಾಸ್ತ್ರಗಳನ್ನು ಓದುವುದು, ಇಂಥ ಕೆಲವು ಟೊಳ್ಳು ವಿಷಯಗಳನ್ನು ಹೇಳುವುದರ ಹೊರತು ಮತ್ತೇನನ್ನು ಈ ರೀತಿ ಘೋಷಿಸುವವರು ಕೊಡಲಾರರು. ನಮ್ಮೆದುರಿಗಿರುವ ನಿಜವಾದ ಸಮಸ್ಯೆ ಎಂದರೆ ಪ್ರಪಂಚವನ್ನು ತ್ಯಜಿಸಿದ ಕೆಲವು ವಿಶಿಷ್ಟ ಜನರಿಗಷ್ಟೇ ತರಬೇತಿಗಾಗಿ ಸಾಧನಗಳನ್ನು ಒದಗಿಸಿಕೊಡುವುದಾಗಿರದೆ, ಈ ಜಗತ್ತಿನಲ್ಲಿ ಯಾರಿಗೆ ಭಕ್ತಿಪರ ಕಾರ್ಯಗಳೊಂದಿಗೆ ಇತರ ಅನೇಕ ಕರ್ತವ್ಯಗಳ ಕಡೆಗೂ ಲಕ್ಷ್ಯ ಕೊಡಬೇಕಾಗಿದೆಯೋ ಅಂತಹ ಸಾಮಾನ್ಯ ಜನರಿಗೂ ಅವುಗಳನ್ನು ಒದಗಿಸುವುದಾಗಿದೆ. ಇಂಥವರಲ್ಲಿ ಯಾರನ್ನಾದರೂ ಉಪೇಕ್ಷೆ ಮಾಡಿದರೆ ಅವರು ತಮ್ಮ ಕರ್ತವ್ಯವನ್ನು ಮರೆತಂತೆ. ಅವರಿಗೆ ಆಧ್ಯಾತ್ಮಿಕ ಹಾಗೂ ಲೌಕಿಕ ಜೀವನಗಳೆರಡೂ ಅಷ್ಟೇ ಉಜ್ವಲವಾಗಿ ಸಾಗುವುದು ಅವಶ್ಯಕವಾಗಿದೆ. ಇದಕ್ಕಾಗಿ ನಾವು ಸರಿಯಾದ ಸಾಧನಗಳನ್ನು ಹುಡುಕಬೇಕು. ಬಾಬೂಜಿ ಮಹಾರಾಜರು ಏನು ಹೇಳ್ತಾ ಇದ್ದಾರೆ, ಬಹಳ ಜನರು ಅನುಸರಿಸುವಂತಹ ಆಧ್ಯಾತ್ಮಿಕ ತರಬೇತಿ ಪದ್ಧತಿಗಳು ನಿಷ್ಠೂರವಾದಂತಹ ನಿಯಮಗಳನ್ನು ಒಳಗೊಂಡಿವೆ. ಅಂದರೆ ಬೆಳಗ್ಗೆ ಎದ್ದು ತಣ್ಣೀರಿನ ಸ್ನಾನ ಮಾಡಬೇಕು, ನಮ್ಮ ಅಡುಗೆ ನಾವೇ ಮಾಡ್ಕೋಬೇಕು, ಬೇರೆಯವ್ರ ಕೈಯಿಂದ ಊಟ ಮಾಡಬಾರ್ದು, ಅಥವಾ ಬಿಳಿ ಬಟ್ಟೆ ತೊಡ್ಕೋಬೇಕು, ಕಾಷಾಯ ತೊಳಿಬೇಕು, ಅಥವಾ ತಲೆ ಮೇಲಿರೋ ಕೂದಲು ತಕ್ಕೋಬೇಕು. ಸೊ ಹೀಗೆ ಎಷ್ಟೆಲ್ಲ ಭಾಳಷ್ಟು ಒಂದು ನಿಷ್ಠೂರವಾದಂತಹ ನಿಯಮಗಳು. ಎಂಟೆಂಟು ಗಂಟೆಗಟ್ಟಲೆ ಧ್ಯಾನ ಮಾಡಬೇಕು, ಈ ಥರ ಎಲ್ಲ ಭಾಳಷ್ಟು ಇರ್ತವೆ. ಅದೆಲ್ಲವೂ ಇರೋದ್ರಿಂದ ಏನಾಗ್ತದೆ, ಪ್ರಪಂಚಕ್ಕೆ ಹೊಂದಿಕೊಂಡಿರುವಂಥ ನಮ್ಮಂಥ ಸಾಮಾನ್ಯ ಜನರಿಗೆ ಅದು ಸಾಧ್ಯ ಆಗೋದೇ ಇಲ್ಲ, ಆಗಲ್ಲ ಬಿಡಪ್ಪ ಅಂಥೇಳಿ ಅಂದ್ಕೊಂಡ್ಬಿಡ್ತೀವಿ. ಅದಕ್ಕೆ ಸಂಸಾರಿಕ ಜೀವನ ಸಾಗಿಸುವಂಥವ್ರಿಗೆ ಅವು ಬಹಳ ಮಟ್ಟಿಗೆ ಅವ್ಯವಹಾರ ಆಗಿಬಿಟ್ಟಿದೆ. ಅಂದರೆ ಇದು ಸಾಧ್ಯ ಇಲ್ಲದೆ ಇರುವಂಥದ್ದು. ಸಾಮಾನ್ಯವಾಗಿ ಗುರುಗಳು ಜನರಿಗೆ ಏನಂದರೆ ಪ್ರಾಪಂಚಿಕ ವ್ಯವಹಾರಗಳೊಂದಿಗೆ ಸಂಬಂಧ ಪಡೆದ ಜೀವನವನ್ನು ಸಾಗಿಸೋದ್ರ ಮೂಲಕ ಏನಂದರೆ ಸಂಯಮವನ್ನು ಸಾಧಿಸುವಂತೆ, ಗಂಟೆಗಳ ಗಟ್ಟಲೆ ಭಕ್ತಿಯನ್ನು ಆಚರಿಸುವಂತೆ ಪ್ರೋತ್ಸಾಹ ಮಾಡ್ತಾರೆ. ಈ ರೀತಿ ತರಬೇತಿ ಏನಿದೆಯಲ್ಲ, ಪ್ರಪಂಚದ ಬಂಧನಗಳಿಂದ ದೂರ ಇರಲಿಕ್ಕೆ ಸಾಧ್ಯವಾಗದ ಅಥವಾ ಭಕ್ತಿಪರ ಅಭ್ಯಾಸಗಳಿಗೆ ಇಷ್ಟು ಸಮಯವನ್ನು ಕೊಡಲಿಕ್ಕೆ ಆಗದೇ ಇರುವಂಥ ಸಾಮಾನ್ಯ ಜನರಿಗಾಗಿ ಅಲ್ಲ ಅಂಥೇಳಿ ಅನ್ನೋದು ಸ್ಪಷ್ಟ ಆಗಿದೆ. ಯಾಕೆಂದರೆ 8-8 ತಾಸು ಧ್ಯಾನ ಮಾಡಬೇಕು ಅಂದರೆ ಮಕ್ಕಳಿಗೆ, ಸಂಸಾರದಲ್ಲಿರೋ ಗಂಡ ಮಕ್ಕಳಿಗೆ ಊಟಕ್ಕೆ ಹಾಕೋದು ಯಾವಾಗ, ಅಡುಗೆ ಮಾಡೋದು ಯಾವಾಗ? ಸೊ ಹಾಗಾಗಿ ಅಂಥವೆಲ್ಲ ಏನೇನು ಹೇಳ್ತಾರಲ್ಲ ನಿಷ್ಠೂರವಾದಂತಹ ಸಾಧನೆಗಳು ಸಾಮಾನ್ಯವಾಗಿ ಸಂಸಾರಸ್ಥರಿಗೆ ಅಲ್ಲ ಅಂಥೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಅಷ್ಟೇ ಅಲ್ಲದೆ ಇಂಥ ಒಂದು ಈ ಒಂದು ಆಧ್ಯಾತ್ಮಿಕ ತರಬೇತಿ ಏನಿದೆಯಲ್ಲ, ಇಷ್ಟೊಂದು ಕಠಿಣವಾಗಿರೋದ್ರಿಂದ ಅವರ ಒಂದು ಉಪದೇಶಗಳು ಅದು ಇಷ್ಟ ಪರಿಣಾಮವನ್ನು ಉಂಟು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅಷ್ಟೇ ಅಲ್ಲದೆ ಜನರನ್ನು ರೂಪಿಸಲಿಕ್ಕೆ ಅವು ಎಷ್ಟು ಪ್ರಯತ್ನ ಮಾಡಿದರೂ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇಲ್ಲ ಅಂತಂತಂದರೆ, ವಸ್ತುಸ್ಥಿತಿ ಅವರು ಹೆಚ್ಚಾಗಿ ಬರೀ ಶುಷ್ಕ ಪಂಡಿತರು, ಅಂದರೆ ಓದ್ಕೊಂಡು ಹೇಳೋಂತಾರೆ ಹೊರತು ಅವರು ಅನುಭವಿಕರಲ್ಲ. ಅಂದರೆ ಅನುಭವ ರೀತಿಯಲ್ಲಿ ಅವರು ಪ್ರಾಪ್ತಿಯನ್ನು ಹೊಂದಿಲ್ಲ. ಮೋಕ್ಷ ಸಲುವಾಗಿ ಪ್ರಪಂಚವನ್ನು ತ್ಯಜಿಸಬೇಕು ಅಂಥೇಳಿ ಜನರಿಗೆ ಎಂದಾದರೂ ಹೇಳಿದರೆ ಅದು ಸಾಧ್ಯ ಆಗ್ತದಾ? ಆಗೋದಿಲ್ಲ. ಹಾಗಾದರೆ ಜನಸಾಮಾನ್ಯರು ಅವರ ಉಪದೇಶದಿಂದ ಯಾವ ರೀತಿ ಲಾಭವನ್ನು ಪಡೀಲಿಕ್ಕೆ ಸಾಧ್ಯ ಇದೆ? ಕೆಲವರಂತೂ ಗೃಹಸ್ಥ ಜೀವನದೊಳಗೆ ಆಧ್ಯಾತ್ಮಿಕ ಉಚ್ಚ ಸಿದ್ಧಿಗಳು ಸಾಧ್ಯನೇ ಇಲ್ಲಪ್ಪ ಅಂಥೇಳಿ ಧೈರ್ಯದಿಂದ ತಮ್ಮ ವಿಚಾರಗಳನ್ನು ಘೋಷಿಸ್ತಾರೆ. ಅಂದರೆ ಸನ್ಯಾಸ ಪಡ್ಕೊಂಡ್ರೇ ಭಗವಂತನನ್ನು ಪಡ್ಕೊಳ್ಳಿಕ್ಕಾಗತ್ತೆ, ಮುಕ್ತಿ ಸಿಕ್ಕತ್ತೆ, ಸಂಸಾರ ಜೀವನದಲ್ಲಿ ಸಾಧ್ಯ ಇಲ್ಲ ಅಂತ ಹೇಳ್ಬಿಟ್ಟು ಜೋರಾಗಿ ಹೇಳ್ತಾರೆ. ಇದರ ಅರ್ಥ ಏನು ಅಂದರೆ, ಜನಸಾಮಾನ್ಯರಿಗೆ ಮತ್ತು ಹಲವಾರು ಬಾರಿ ಗಂಗೆ ಒಳಗೆ ಸ್ನಾನ ಮಾಡೋದು ಅಂದರೆ ಸಾಮಾನ್ಯ ಜನರಿಗೆ ಏನು ಹೇಳ್ತಾರೆ, ಮುಕ್ತಿ ಗಿಕ್ತಿ ಅನ್ನೋದು ನಿಮ್ಗಾಗೋದಿಲ್ಲ, ಹೋಗಿ ತೀರ್ಥಯಾತ್ರೆಗೆ ಹೋಗ್ರಿ, ಗಂಗಾ ನದಿಯಲ್ಲಿ ಸ್ನಾನ ಮಾಡಿರಿ, ಆಮೇಲೆ ಮೀನುಗಳಿಗೆಲ್ಲ ಹಿಟ್ಟಿನ ಗುಳಿಗೆ ತಿನ್ನಿಸ್ರಿ, ಮತ್ತೆ ಮತ್ತೆ ಶಾಸ್ತ್ರಗಳನ್ನು ಓದ್ರಿ ಅಂತ ಹೇಳಿ ಈ ಥರ ಒಂದು ಟೊಳ್ಳು ವಿಷಯಗಳನ್ನು ಹೇಳೋದು ಬಿಟ್ಟು ಅವರು ಯಾವ ರೀತಿಯಾದಂತಹ ಆಧ್ಯಾತ್ಮಿಕ ಶಿಕ್ಷಣ ಕೊಡಲಿಕ್ಕೆ ಅರ್ಹರಿರುವುದಿಲ್ಲ. ಅಷ್ಟೇ ಅಲ್ಲದೆ ಯಾವ ಲಾಭನೂ ಆಗೋದಿಲ್ಲ.
ನಮ್ಮೆದುರಿಗಿರುವಂಥ ನಿಜವಾದ ಸಮಸ್ಯೆ ಏನಂದರೆ, ಪ್ರಪಂಚವನ್ನು ತ್ಯಜಿಸಿದ ಕೆಲವು ವಿಶಿಷ್ಟ ಜನರಿಗಷ್ಟೇ ತರಬೇತಿ ಸಾಧನಗಳನ್ನು ಒದಗಿಸ್ಕೊಡುವುದಾಗಿರದೆ ಈ ಜಗತ್ತಿನಲ್ಲಿ ಯಾರಿಗೆ ಆಗಲಿ ಭಕ್ತಿಪರ ಕಾರ್ಯಗಳೊಂದಿಗೆ ಇತರ ಅನೇಕ ಕರ್ತವ್ಯಗಳ ಕಡೆಗೂ ಲಕ್ಷ್ಯ ಕೊಡಬೇಕಾಗಿದೆಯೋ ಅಂತಹ ಸಾಮಾನ್ಯ ಜನರಿಗೆ ಕೂಡ ಅವುಗಳನ್ನು ಒದಗಿಸುವಂಥದ್ದು ಅವಶ್ಯಕವಾಗಿದೆ. ಇಂಥವರಲ್ಲಿ ಯಾರನ್ನಾದರೂ ಉಪೇಕ್ಷೆ ಮಾಡಿದವರು ಅವರು ತಮ್ಮ ಕರ್ತವ್ಯವನ್ನು ಮರೆತಂತೆ. ಅಂದರೆ ನಾವು ಪ್ರಾಪಂಚಿಕವಾಗಿ ಭಗವಂತ ಏನು ಕೊಟ್ಟಿದ್ದಾನೆ ಆ ಕರ್ತವ್ಯವನ್ನು ತಪ್ಪದೆ ನಾವು ಮಾಡಲೇಬೇಕು. ಅದರ ಒಟ್ಟಿಗೆ ನಾವು ಭಗವಂತನನ್ನು ಪ್ರಾಪ್ತಿ ಹೊಂದಲಿಕ್ಕೆ ನಾವು ಕಾರ್ಯನಿರತರಾಗಬೇಕು ಅಂಥೇಳಿ ಬಾಬೂಜಿಯವರು ಹೇಳ್ತಾ ಇದ್ದಾರೆ. ಅಂಥವರಿಗೆ ಆಧ್ಯಾತ್ಮಿಕ ಮತ್ತು ಲೌಕಿಕ ಜೀವನದ ಎರಡೂ ಅಷ್ಟೇ ಉಜ್ವಲವಾಗಿ ಸಾಗುವಂಥದ್ದು ಅವಶ್ಯಕವಾಗಿದೆ. ಇದಕ್ಕಾಗಿ ನಾವು ಸರಿಯಾದಂತಹ ಸಾಧನಗಳನ್ನು ಹುಡುಕಬೇಕು ಅಂಥೇಳಿ ಬಾಬೂಜಿ ಮಹಾರಾಜರು ಹೇಳ್ತಾ ಇದ್ದಾರೆ. ಅಂದರೆ ಮನೆ ಮಠ ಬಿಟ್ಟು ಎಲ್ಲೋ ಕಾಡಿಗೆ ಹೋಗಿ ತಪಸ್ಸು ಮಾಡ್ತೀನಿ, ಸನ್ಯಾಸಿ ಆಗ್ತೀನಿ ಅಂದರೆ ಆಗಲ್ಲ. ಪ್ರಪಂಚದಲ್ಲಿ ಭಗವಂತ ಕೊಟ್ಟಿರುವಂತಹ ಪ್ರತಿಯೊಂದು ಕೆಲಸವನ್ನು ಆತನ ವಹಿಸಿದಂತಹ ಕರ್ತವ್ಯ ಅಂಥೇಳಿ ಭಾವಿಸಿ ನಾವು ನಿರ್ವಹಣೆ ಮಾಡಬೇಕು. ಅದರ ಒಟ್ಟಿಗೆ ನಾವು ಯಾರಾಗಲಿ ನಮ್ಮನ್ನು ಈ ಸೃಷ್ಟಿಯಲ್ಲಿ ಕರ್ಕೊಂಡು ಬಂದಿದ್ದಾನೆ ಈ ಭೂಮಿ ಮೇಲೆ, ಅಂಥ ಒಂದು ಶ್ರೇಷ್ಠನಾದಂತಹ ಆ ಭಗವಂತನನ್ನು ಪಡ್ಕೊಳ್ಳುವಂತಹ ನಾವು ಒಂದು ಪ್ರಯತ್ನನೂ ಸಮರ್ಥ ಸದ್ಗುರುವಿನ ಆಶ್ರಯದಲ್ಲಿ ನಾವು ಮಾಡಲಿಕ್ಕೆ ಸಾಧ್ಯ ಆಗತ್ತೆ ಅಂಥೇಳಿ ಬಾಬೂಜಿಯವರು ಹೇಳಿದ್ದಾರೆ. ಕಾರಣ ಮಿತ್ರರೇ, ಇಲ್ಲಿಗೆ ಇವತ್ತಿನ ಸತ್ಸಂಗವನ್ನು ಮುಗಿಸೋಣ. ಮತ್ತಷ್ಟು ವಿಷಯಗಳನ್ನು ಬರುವ ಸತ್ಸಂಗದಲ್ಲಿ ತಿಳ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.